Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ನೆಕ್ಸ್ಟ್ ಟೆನ್ ಡೇಸಲ್ಲಿ, ಓಕೆ, ಈ ಒಂದು ರೀಡಿಂಗ್ನ ನೀವು ಯಾವಾಗ ನೋಡ್ತೀರೋ ಆವಾಗ ರೆಸೊನೇಟ್ ಆಗುತ್ತೆ. So no need to worry. First time ಈ ಒಂದು ರೀಡಿಂಗ್ವರೆಗೂ ನೀವು ತಲುಪ್ತೀರಲ್ಲ, ಅಲ್ಲಿಂದ ನೆಕ್ಸ್ಟ್ ಟೆನ್ ಡೇಸ್, ಓಕೆ, ಇನ್ನು ಕಮಿಂಗ್ ನೆಕ್ಸ್ಟ್ ಟೆನ್ ಡೇಸಲ್ಲಿ what you are attracting, ಏನನ್ನು ನೀವು ಆಕರ್ಷಿಸ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. And ಇದೊಂದು ಗೈಡೆನ್ಸ್ ಆಗಿರುತ್ತೆ ಅಷ್ಟೇ. ನೀವು ಇದು ನನಗೆ ಸೂಟ್ ಆಗ್ತಿಲ್ಲ, ನನಗಿದು ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಅದರ್ ಟಾಪಿಕಲ್ಲಿ you can watch. And ನೀವು ನಂಬಿರುವಂತಹ ಏಂಜಲ್ಸ್, ಗಾಡ್, ಗಾಡೆಸಸ್ನ ಪ್ರೇಯರ್ ಮಾಡ್ಕೊಳ್ತಾ, ಎರಡು ನಿಮಿಷ ಚಿಕ್ಕದಾಗಿ ಮೆಡಿಟೇಟ್ ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ ನೋಡೋಣ ನೆಕ್ಸ್ಟ್ ಟೆನ್ ಡೇಸಲ್ಲಿ what you are attracting. Okay, so ಈ ಒಂದು ರೀಡಿಂಗ್ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಕ್ರಿಸ್ಟಲ್ ಇಡ್ತಾ ಇದ್ದೀನಿ. ಇದು pile number one, Dalmatian jasper. Pile number two, carnelian. Pile number three, black obsidian. Pile number four, moonstone.
Pile number four, ನನ್ನ ಫೇವ್ರೆಟ್ ಕ್ರಿಸ್ಟಲ್ ಇದು. ಸ್ಮೋಕಿ ಕ್ವಾರ್ಟ್ಸ್ ಆ್ಯಕ್ಚುಲಿ, ಹಾಂ, ಇದು ಆ್ಯಕ್ಚುಲಿ ಬ್ರೌನ್. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ ನೋಡಿ, ಇಲ್ಲೊಂದು ರೀತಿ ಶೈನ್ ಕಾಣುತ್ತಲ್ಲ, ಹಾಂ, ಇದು ಸ್ಮೋಕಿ ಕ್ವಾರ್ಟ್ಸ್. ಓಕೆ, ಸೊ ನೀವು ಮೆಡಿಟೇಟ್ ಮಾಡಿ ಒಂದು ಕಾರ್ಡ್ನ ಚೂಸ್ ಮಾಡಿ. ಕಮಿಂಗ್ ನೆಕ್ಸ್ಟ್ ಟೆನ್ ಡೇಸಲ್ಲಿ ಏನನ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ? ಪೈಲ್ ನಂಬರ್ ಒನ್, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? Storm warning and number ten. Okay, next ten days, upcoming next ten ಡೇಸಲ್ಲಿ ಅನವಶ್ಯಕವಾಗಿ ನೀವು ಯಾರ ಹತ್ರನಾದರೂ ಜಗಳ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾರ ಮೇಲಾದರೂ ಸೇಡ್ ತೀರಿಸ್ಕೋಬೇಕು ಅನ್ನುವಂಥದ್ದು, ಅಥವಾ ಯಾರಿಗಾದರೂ ನಾನು ಸರಿಯಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದು, ಅಥವಾ ನಾನು ಟೈಮ್ ಬರಲಿ ವೆಯ್ಟ್ ಮಾಡ್ತೀನಿ ಅನ್ನುವಂಥದ್ದು, ಅದನ್ನು ನೀವು ಮಾಡ್ತೀರಾ, ಅಂದರೆ ಆ ಥರ ಆ್ಯಕ್ಟಿವಿಟೀಸ್ ಮಾಡ್ತೀರಾ. ನಾನು ಹೇಳೋದೇನು ಅಂದರೆ, ಈ ಆ್ಯಕ್ಟಿವಿಟೀಸಲ್ಲಿ ನಿಮಗೆ ಹರ್ಟ್ ಆಗೋದು ಖಂಡಿತ. ಸೊ ಆದಷ್ಟು ಕೇರ್ಫುಲ್ ಆಗಿರಿ. ಆ್ಯಂಡ್ ಯಾರು ಟ್ರಾವೆಲ್ ಮಾಡ್ತಿದ್ದೀರೋ ಕೇರ್ಫುಲ್ಲಾಗಿ ಟ್ರಾವೆಲ್ ಮಾಡಿ. ಆ್ಯಂಡ್ ಯಾರು ಏನಂತಾರೆ ಪ್ರಾಮಿಸಸ್ನ ಮಾಡಿರ್ತೀರ, ಅದು ಪ್ರಾಮಿಸ್ ಮೀರಿ, ಈಗ ಹಸ್ಬೆಂಡ್ ವೈಫೇ ಆಗಿರ್ಬೋದು, ಲವರ್ಸೇ ಆಗಿರ್ಬೋದು, ನೀನು ಮಾತು ಕೊಟ್ಟಂಗೆ ನಡ್ಕೊಂಡಿಲ್ಲ ಅಂದರೆ ಅದೂ ಜಗಳ ಆಗತ್ತೆ. ಸೊ ಈ ನೆಕ್ಸ್ಟ್ ಟೆನ್ ಡೇಸಲ್ಲಿ ಯಾವುದೇ ಪ್ರಾಮಿಸ್ನ ಕೊಡೋದಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಅದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ರಿಸ್ಕ್ ಆಗುವಂಥ ಚಾನ್ಸಸ್ ಇದೆ. Pile number one, take care. Number two, ಯಾರು ಈ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? Carnelian. Community number seven, knowledge gain ಆಗ್ತಿದೆ. ಮೇ ಬಿ ಕಾಲೇಜ್ ಸ್ಕೂಲಲ್ಲಿ ಗ್ಯಾದರಿಂಗ್ ಅಟೆಂಡ್ ಮಾಡ್ತೀರಾ, ಮೇ ಬಿ ನಿಮ್ಮ ಮಕ್ಕಳದೇ ಅಟೆಂಡ್ ಮಾಡಬಹುದು, ಅಥವಾ ನಿಮ್ಮದೇ ಇರಬಹುದು, ಕಾಲೇಜಲ್ಲಿ ಗ್ಯಾದರಿಂಗ್ ಇರಬಹುದು, ಅಥವಾ ನಿಮ್ಮ ಓಲ್ಡ್ ಸ್ಕೂಲ್ ಫ್ರೆಂಡ್ಸು ನೀವೆಲ್ಲ ಸೇರಿ ಮೀಟ್ ಆಗುವಂಥದ್ದು ಇರಬಹುದು, ಅಥವಾ ನಿಮ್ದು ಯಾವುದೋ common ladies group, men group, whatever, ನಿಮ್ಮ ಅಪಾರ್ಟ್ಮೆಂಟ್ ಗ್ರೂಪು, ಆ ನೀವೆಲ್ಲ ಸೇರಿ ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀರಾ, ಒಳ್ಳೆಯ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ, ಅಥವಾ ನಿಮ್ಮ ಫ್ರೆಂಡ್ಸ್ ಬರ್ತಡೇನ ಅಟೆಂಡ್ ಮಾಡ್ತಿದ್ದೀರಾ, ಅಥವಾ ಯಾರ್ದಾದ್ರೂ ಎಂಗೇಜ್ಮೆಂಟ್ ಮ್ಯಾರೇಜನ್ನ ಅಟೆಂಡ್ ಮಾಡ್ತಿದ್ದೀರಾ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ನೀವು ಹೇರ್ ಸ್ಟೈಲ್ ಕೋರ್ಸ್ನ ಕಲಿಯುವಂಥದ್ದು, ಅಥವಾ ಮೇಕಪ್ಪಲ್ಲಿ ಅಪ್ಗ್ರೇಡ್ ಆಗುವಂಥದ್ದು, ಅಥವಾ ಬ್ಯೂಟಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀರಾ. ನಂಬರ್ ತ್ರೀ, ಯಾರು ಈ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ?
Wow, door to spirit. So spiritual awakening ಆಗ್ತಾ ಇದೆ ಪೈಲ್ ನಂಬರ್ ತ್ರೀ. ಮೇ ಬಿ ನೀವು ಮೆಡಿಟೇಷನ್ಗಳನ್ನು ಮಾಡುವಂಥದ್ದು, ಹಾರ್ಟ್ ಚಕ್ರ ಓಪನ್ ಆಗುವಂಥದ್ದು, ಯಾವುದಾದ್ರೂ ಮಂತ್ರಗಳನ್ನು ಹೇಳುವಂಥದ್ದು, ಮೇ ಬಿ ಯಾವುದಾದ್ರೂ ಚಾಂಟಿಂಗ್ ಮಾಡುವಂಥದ್ದು, ಅಥವಾ ಯಾವುದಾದ್ರೂ ರೆಗ್ಯುಲರ್ ಸ್ಪಿರಿಚುವಲ್ ಪ್ರಾಕ್ಟೀಸ್ನ ನೀವು ಪ್ರಾಕ್ಟೀಸ್ ಮಾಡುವಂಥದ್ದು. ಎಕ್ಸಾಂಪಲ್ ಪ್ರಾಣಾಯಾಮ ಆಗಿರಬಹುದು, ಸೂರ್ಯ ನಮಸ್ಕಾರ ಆಗಿರಬಹುದು, ಈ ಥರದ್ದು ಚಿಕ್ಕ ಚಿಕ್ಕ ಪ್ರಾಕ್ಟೀಸ್ ಮಾಡುವಂಥದ್ದು. ಮೇ ಬಿ ಬೆಳಗಿನ ಜಾವ ನೀವು ಹನುಮಾನ್ ಚಾಲೀಸ್ ಓದುವಂಥದ್ದು, ದೇವರ ದೀಪ ಹಚ್ಚಿ ಆಮೇಲೆ ಚಿಕ್ಕದಾಗಿ ಪ್ರೇಯರ್ ಮಾಡುವಂಥದ್ದು, ಈ ಡೆವಲಪ್ಮೆಂಟ್ ನಿಮ್ಮಲ್ಲಿ ಬರ್ತಾ ಇದೆ. ಇನ್ನೊಂದೇನೆಂದರೆ, ನೀವು ತುಂಬ ದಿನದಿಂದ ಆಸೆ ಪಟ್ಟಿರುವಂಥ ವಿಶ್ ಫುಲ್ಫಿಲ್ ಆಗ್ತಾ ಇದೆ. ನೀವು ಯಾವ ವಿಷಯಕ್ಕಾಗಿ ಪ್ರೇಯರ್ ಮಾಡ್ತಾ ಇದ್ರಿ, ಯಾವ ವಿಷಯಕ್ಕಾಗಿ ನೀವು ಹರಕೆ ಕಟ್ಟೋದು ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ನೀವು ಮಾಡಿದರೆ ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಅದು ಫುಲ್ಫಿಲ್ ಆಗ್ತಿದೆ. ಕಂಗ್ರ್ಯಾಚುಲೇಷನ್ಸ್. ನಂಬರ್ ಫೋರ್, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? The world. The world card ಏನು ಹೇಳುತ್ತೆ ಅಂದರೆ, ಯಾರೋ ಒಬ್ಬರು ಗುರು ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಗುರುಬಲ ಚೆನ್ನಾಗಿ ಆಗ್ತಾ ಇದೆ, ಇಂಪ್ರೂವ್ ಆಗ್ತಾ ಇದೆ. ಜೊತೆಗೆ ಈಗಷ್ಟೇ ರೀಸೆಂಟಾಗಿ ನೀವು ಯಾವುದಾದ್ರೂ ಬುಕ್ನ ಓದ್ತಾ ಇರಬಹುದು, ರೆಗ್ಯುಲರಾಗಿ ನೀವು ಯಾವುದಾದ್ರೂ ಅಫರ್ಮೇಷನ್ಸ್ನ ಮಾಡ್ತಾ ಇರಬಹುದು, ಅಥವಾ ಲಾ ಆಫ್ ಅಟ್ರಾಕ್ಷನ್ ಟ್ರೈ ಮಾಡ್ತಾ ಇರಬಹುದು, ಅಥವಾ ಯೂನಿವರ್ಸ್ ಕನೆಕ್ಟ್ ಆಗೋ ರೀತಿಯಲ್ಲಿ ಮೆಡಿಟೇಷನಲ್ಲಿ ತೊಡಗ್ತಾ ಇರಬಹುದು. ನೆಕ್ಸ್ಟ್ ಟೆನ್ ಡೇಸಲ್ಲಿ ನೀವು ಮೇ ಬಿ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡುವಂಥದ್ದು, ವೀಸಾ ಬರುವಂಥದ್ದು, ಅಥವಾ ಹೈಯರ್ ಸ್ಟಡೀಸ್ಗೆ ಅಬ್ರಾಡ್ ಹೋಗುವಂಥದ್ದು, ಅಥವಾ ನಿಮಗೆ ಅಬ್ರಾಡಿಂದ ಏನಾದರೂ ಗಿಫ್ಟ್ಸ್ ಬರುವಂಥದ್ದು, ಅಥವಾ ಏನಂತಾರೆ ಮೇ ಬಿ ಎಮ್ ಎನ್ ಸಿ ಕಂಪ್ನಿಲಿ ಕೆಲಸ ಸಿಗುವಂಥದ್ದು, ನಿಮ್ಮ ಕನಸೇ ಅದಾಗಿರಬಹುದು, ನನಗೇನಾದರೂ ಅವಕಾಶ ಸಿಗಬೇಕು ಅನ್ನುವಂಥದ್ದು, ಅಥವಾ ನಿಮ್ಮ ಬಿಸ್ನೆಸ್ ಇರುತ್ತೆ, ಅದನ್ನು ನೀವು ಆನ್ಲೈನಿಗೆ ತೊಗೊಂಡು ಬರ್ತೀರಾ, ನಿಮಗೆ ಬಿಸ್ನೆಸ್ ಇಂಪ್ರೂವ್ ಆಗುವಂಥದ್ದು, ಅಥವಾ ನಿಮ್ಮ ಇನ್ಸ್ಟಾ ಪೇಜ್ ಕ್ರಿಯೇಟ್ ಮಾಡ್ತೀರಾ ನಿಮ್ಮ ಬಿಸ್ನೆಸ್ಗೆ ಅಂತ, ಅಥವಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗ್ತೀರಾ, ಅಥವಾ ನೀವೇ ಯೂಟ್ಯೂಬರ್ ಆಗಬಹುದು. There is a chances. This is pile number four. Last but not the least, very curious, number five. ನೋಡೋಣ ಏನಿದೆ ಈ ಒಂದು ಕ್ರಿಸ್ಟಲ್ ಸ್ಮೋಕಿ ಕ್ವಾರ್ಟ್ಸ್ ಚೂಸ್ ಮಾಡಿದ್ರಿ. Number five, envy. So ಒಂದೊಂದು ಸತಿ ಏನಾಗುತ್ತೆ ಅಂದರೆ, ನಮ್ಮ ಬಗ್ಗೆನೇ ನಮಗೆ ಡೌಟ್ ಬರುತ್ತೆ. ನಾನೆಲ್ಲ ಇಷ್ಟು ಚೆನ್ನಾಗಿ ಓದಿದ್ದೀನಿ, ಎಕ್ಸಾಮಲ್ಲಿ ಬರೆಯೋಕ್ಕಾಗಲಿಲ್ಲ, ಅಥವಾ ನಾನು ರೆಗ್ಯುಲರಾಗಿ ಯೋಗ ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ವೆಯ್ಟ್ ಲಾಸ್ ಆಗ್ತಿಲ್ಲ, ಅಥವಾ ದೇವರು ನನಗೆ ಸಹಾಯ ಮಾಡ್ತಿಲ್ಲ, ಈ ಥರ ನೀವು ಆ ಫೇಸಲ್ಲಿ ಇರೋದು ಗೊತ್ತಾಗ್ತಾ ಇದೆ. Pile number four, don't think too much.
ಯಾವಾಗಲೂ ಅಷ್ಟೇ, ಒಂದು ಒಳ್ಳೇದಾಗಬೇಕು ಅಂದರೆ ಒಂದಷ್ಟು ನಿಮಗೆ ತಡೆಗಳು ಬರುತ್ತೆ ಅಥವಾ ತೊಂದರೆಗಳು ಬರುತ್ತೆ, ನಿಮ್ಮ ಪೇಷನ್ಸ್ನ ಚೆಕ್ ಮಾಡೋ ರೀತಿ ಆಗತ್ತೆ, ಆಮೇಲೆ ಎಲ್ಲ ದೂರ ಥರ ದೂರ ಹೋಗೋ ಥರ ಅನಿಸತ್ತೆ, ಎಲ್ಲರೂ ನನ್ನನ್ನು ದ್ವೇಷ ಮಾಡ್ತಿದ್ದಾರೇನೋ ಅಂತ ಅನಿಸತ್ತೆ. ಬಟ್ ಸಿ, ಇಲ್ಲೊಂದು ಪಾತ್, ಓಕೆ, ಈ ಪಾತ್ ಏನಿದೆಯೋ ಅಲ್ಲಿ ಅವರು ಒಂದು ಹ್ಯಾಂಡ್ ರೈಸ್ ಮಾಡಿದ್ದಾರೆ and maybe looking forward good good ಫಾರ್ಚೂನ್ಗೆ. But step out ಆಗಬೇಕು. ಸ್ಟೆಪ್ ಔಟ್ ಆದ್ರೇ ಈ ಒಂದು ಗೋಲ್ಡನ್ ರೋಡ್ ಅಥವಾ ಗೋಲ್ಡನ್ ಇದಕ್ಕೆ ಟ್ರಾವೆಲ್ ಮಾಡೋಕ್ಕಾಗೋದು. So take action. ನೀವು ಬರೀ ನಾನು ಹಂಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು, ನನಗೆ ಇಷ್ಟೊಂದು ಐಡಿಯಾಸ್ ಇದೆ, ನಾನು ಇಷ್ಟೊಂದು ಮೆಡಿಟೇಷನ್ನು, ಕ್ಲಾಸು, ರೇಖಿ ಎಲ್ಲ ಕಲ್ತಿದ್ದೀನಿ, ನಾನು ಹಂಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು. You have to step out, step out, then only you can create ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು. ಸ್ವಲ್ಪ ಡೀಪರ್ ಮೆಸೇಜ್ ಇದೆ, ಇದು ಯಾರಿಗೆ ರಿಲೇಟ್ ಆಗುತ್ತೋ ನೀವು ತಗೋಬಹುದು. ಆ್ಯಂಡ್ ಯಾರು ಜನರಲ್ ಆಗಿ ಹೇಳೋದಾದರೆ, ನೀವು ನೀವು ಮಾಡ್ತಾ ಇರೋ ಕೆಲಸದಲ್ಲಿ ನಿಮಗೆ ಅನ್ನಿಸ್ತಾ ಇರುತ್ತೆ, ನನಗಿಂತ ಸ್ಯಾಲ್ರಿ ಜಾಸ್ತಿ ತೊಗೋತಾ ಇದ್ದಾರೆ ಅವರು, ಅಥವಾ ನನ್ನ ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ಲ, ಅಥವಾ ನನ್ನ ಕಮ್ಯುನಿಕೇಷನ್ ಇದ್ರೂ ನನಗೇನು ಜಾಬ್ ಸಿಗ್ತಾ ಇಲ್ಲ ಅನ್ನಿಸ್ತಾ ಇದ್ದರೆ, ಪ್ಲೀಸ್ ಥಿಂಕ್ ಡಿಫ್ರೆಂಟ್ಲಿ. ನಿಮ್ಮನ್ನು ನೀವು ಪ್ರೆಸೆಂಟ್ ಹೆಂಗೆ ಮಾಡ್ಕೊಳ್ಳೋಕೆ ಸಾಧ್ಯ ಅದ್ರ ಬಗ್ಗೆ ಯೋಚನೆ ಮಾಡಿ, ಸ್ಟೆಪ್ ತಗೊಳ್ಳಿ. ಡೆಫಿನೆಟ್ಲಿ ಈ ಒಂದು ಗೋಲ್ಡನ್ ಅಪಾರ್ಚುನಿಟಿ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಅದನ್ನು ಯೂಸ್ ಮಾಡ್ಕೊಳ್ಳುವಂಥ ಒಂದು ನಾಲೆಡ್ಜ್ ನಿಮಗಿದ್ರೆ ಆಯಿತು. ದೇವರು ಆಲ್ರೆಡಿ ಆ ಪಾತ್ನ ಕ್ರಿಯೇಟ್ ಮಾಡಿದ್ದಾರೆ ನಿಮಗೆ. ಸ್ವಲ್ಪ ಧೈರ್ಯ ಮಾಡಿ ಮುನ್ನುಗ್ಗಿ. All the best. So ಈ ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.